Yatnal team versus Vijayendra team talk fight ಮುಂದುವರಿತಾ ಇದೆ. ವಿಜೇಂದ್ರ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಹಾದಿ ಬೀದಿಯಲ್ಲಿ ಹೋಗೋರು ಹೇಳಿದ್ರೆ ಆಗೋದಿಲ್ಲ. ಯತ್ನಾಳ್ಗೆ ಮಾಜಿ ಸಚಿವ ಭೈರತಿ ಬಸವರಾಜ್ ಟಾಂಗ್ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರು ರಾಜ್ಯಾಧ್ಯಕ್ಷರ ಬಗ್ಗೆ ಮಾತನಾಡಬೇಕು. ವಿಜೇಂದ್ರ ನೇತೃತ್ವದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೀವಿ ಅಂತ ಭೈರತಿ ಬಸವರಾಜ್ ಹೇಳಿದ್ದಾರೆ. ಯತ್ನಾಳ್ಗೆ ಟಾಂಗ್ ಕೊಟ್ಟಿದ್ದಾರೆ.
ವಿಜಯೇಂದ್ರ ಉಳಿಸಿ ಬೀಳಿಸಿ ಅಂತೇಳಿ ನಾನು ಹೇಳಿದ್ರಲ್ಲ, ಅಲ್ಲಿ ನಮ್ಮ ವರಿಷ್ಠರಿದ್ದಾರೆ, ಅವರು ತೀರ್ಮಾನಗಳನ್ನ ಮಾಡಿರ್ತಕ್ಕಂಥದ್ದು. ಇದು ನಾನು ತೀರ್ಮಾನ ಮಾಡಿರ್ತಕ್ಕಂಥಲ್ಲ. ನಾನು ಬೈರತಿ ಬಸವರಾಜು ಒಬ್ಬ ಮಾಜಿ ಸಚಿವ, ಒಬ್ಬ ಶಾಸಕರು ಮಾಡಿರ್ತಕ್ಕಂಥ ತೀರ್ಮಾನ ಅಲ್ಲ. ಇದು ಮಾಡಿರ್ತಕ್ಕಂಥದ್ದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಇನ್ನು ಅಮಿತ್ ಶಾಜಿಯವರು, ನರೇಂದ್ರ ಮೋದಿಜಿಯವರು ಮಾಡಿ ಕಳಿಸಿರ್ತಕ್ಕಂಥದ್ದು. ಹಾಗಾಗಿ ಅವರು ತೀರ್ಮಾನಗಳನ್ನ ಮಾಡಬೇಕೇ ಹೊರತು ನಾನು, ನೀನು, ಇನ್ನೊಬ್ಬರು ಆದಿ ಬೀದಿನ ಹೋಗೋರು ಹೇಳಿದ್ರೆ ಅದು ಆಗಲ್ಲ. ವಿಜಯೇಂದ್ರ ಉಳಿಸಿ ಬೀಳಿಸಿ ಅಂತೇಳಿ ನಾನು ಹೇಳಿದ್ರಲ್ಲ, ಅಲ್ಲಿ ನಮ್ಮ ವರಿಷ್ಠರಿದ್ದಾರೆ, ಅವರು ತೀರ್ಮಾನಗಳನ್ನ ಮಾಡಿರ್ತಕ್ಕಂಥದ್ದು. ಇದು ನಾನು ತೀರ್ಮಾನ ಮಾಡಿರ್ತಕ್ಕಂಥಲ್ಲ. ನಾನು ಬೈರತಿ ಬಸವರಾಜು ಒಬ್ಬ ಮಾಜಿ ಸಚಿವ, ಒಬ್ಬ ಶಾಸಕರು ಮಾಡಿರ್ತಕ್ಕಂಥ ತೀರ್ಮಾನ ಅಲ್ಲ. ಇದು ಮಾಡಿರ್ತಕ್ಕಂಥದ್ದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಇನ್ನು ಅಮಿತ್ ಶಾಜಿಯವರು, ನರೇಂದ್ರ ಮೋದಿಜಿಯವರು ಮಾಡಿ ಕಳಿಸಿರ್ತಕ್ಕಂಥದ್ದು. ಹಾಗಾಗಿ ಅವರು ತೀರ್ಮಾನಗಳನ್ನ ಮಾಡಬೇಕೇ ಹೊರತು ನಾನು, ನೀನು, ಇನ್ನೊಬ್ಬರು ಆದಿ ಬೀದಿನ ಹೋಗೋರು ಹೇಳಿದ್ರೆ ಅದು ಆಗಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.